Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೋರ್ಟ್ನಲ್ಲಿ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ವಾದ ಪ್ರತಿವಾದಗಳು ಕೂಡ ನಡೀತಾ ಇರುವಂತದ್ದು. ಎಸ್ಪಿಪಿ ಇಂದ ವಾದ ಮಂಡನೆ ಮುಂದುವರಿಸಲಾಗಿದೆ. ಸ್ಪೆಷಲ್ ಪ್ರಾಸಿಕ್ಯೂಟರ್, ಪಬ್ಲಿಕ್ ಪ್ರಾಸಿಕ್ಯೂಟರ್ ನಿಂದ ಈಗ ವಾದ ಮಂಡನೆ ಆಗ್ತಾ ಇದೆ. ರೇಣುಕಾಸ್ವಾಮಿ ಫೋಟೋ ತೆಗೆದು ವಿನಯ್ಗೆ ಕಳಿಸ್ತಾರೆ ಅನ್ನುವಂತಹ ಮಾಹಿತಿ ಸಿಕ್ಕಿರುವಂತದ್ದು. ಈಗ ಇದು ಅಲ್ಲಿ ವಾದ ಆಗ್ತಾ ಇರುವಂತದ್ದು. ಮೊನ್ನೆ ಮೊನ್ನೆ ತಾನೇ ದರ್ಶನ್ ಪರ ವಕೀಲರಾಗಿರುವಂತಹ ಸಿ ವಿ ನಾಗೇಶ್ ಅವರು ಪ್ರಬಲ ವಾದವನ್ನ ಮಂಡನೆ ಮಾಡ್ತಾರೆ. ಒಂದು ಪಂಚನಾಮೆ ಇರ್ಬೋದು ಅಥವಾ ಪೊಲೀಸರು ಮಹಜರು ಮಾಡಿದ್ರಲ್ಲ ಕೆಲವೊಂದಷ್ಟು ಬಟ್ಟೆಗಳು, ಕೆಲವೊಂದಷ್ಟು ವಸ್ತುಗಳು, ಅದರ ಮೇಲೆಯೂ ಕೂಡ ಸಿ ವಿ ನಾಗೇಶ್ ಅವರು ಪ್ರಬಲ ವಾದವನ್ನ ಮಂಡಿಸಿದ್ರು. ದರ್ಶನ್ ಅವ್ರಿಗೂ ಇದಕ್ಕೂ ಏನ್ ಸಂಬಂಧ, ಅಥವಾ ಇದು ಮ್ಯಾಜಿಕಲಿ ಎಲ್ಲ ಚೇಂಜ್ ಆಗ್ಬಿಟ್ಟಿದೆ ಅನ್ನುವಂತಹ ಪ್ರಬಲ ವಾದವನ್ನ ಮಂಡಿಸಿದ್ರು. ಬಟ್ ಇವತ್ತು ರೇಣುಕಾಸ್ವಾಮಿ ಫೋಟೋ ತೆಗೆದು ವಿನಯ್ಗೆ ಕಳಿಸ್ತಾರೆ. ಈಗ ಅರ್ಜಿ ವಿಚಾರಣೆ ನಡೀತಾ ಇದೆಯಲ್ಲ, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರುವಂತಹ ಆ ಇವರು ಕೂಡ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು, ವಾದವನ್ನ ಮಾಡ್ತಾ ಇರುವಂತದ್ದು. ಈಗ ಎಸ್ ಪಿ ಪಿ ಪ್ರಸನ್ನ ಅವರು ಈಗ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಏನ್ ವಾದ ನಡೀತಾ ಇದೆ? ಏನೋ ಇವನೇನಾ ಅಂತ ಕೇಳ್ತಾರೆ. ವಿನಯ್ನಿಂದ ಫೋಟೋ ಕನ್ಫರ್ಮ್ ಮಾಡ್ತಾರೆ. ತಮ್ಮ ವಾದಕ್ಕೆ ಪ್ರತಿಯಾಗಿ ಚಾರ್ಜ್ ಶೀಟ್ ಅನ್ನ ನೀಡಿದ ಎಸ್ ಪಿ ಪಿ ಜೂನ್ ಎಂಟು ಇಟಿಯೋಸ್ ಕಾರಿನಲ್ಲಿ ಕಿಡ್ನಾಪ್ ಮಾಡ್ತಾರೆ. ಈ ಪ್ರಕರಣ ಹೇಗ್ ನಡೀತು ಅನ್ನುವಂಥದ್ದನ್ನ ಇಂಚು ಇಂಚು ವಾದವನ್ನ ಮಂಡನೆ ಮಾಡ್ತಿದ್ದಾರೆ. ಕಿಡ್ನಾಪ್ಗೂ ಮುನ್ನ ಆಟೋ ರಿಕ್ಷಾದಲ್ಲಿ ಕರ್ಕೊಂಡ್ ಬರ್ತಾರೆ. ತದನಂತರ ಕಿಡ್ನಾಪ್ ಮಾಡ್ಕೊಂಡು ಬರ್ತಾ ಇರುವಂತಹ ದೃಶ್ಯಗಳು ಕೂಡ ಅಲ್ಲಿದ್ದಂತಹ ಸಿಸಿ ಕ್ಯಾಮ್ರಾ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿದೆ. ಕಿಡ್ನಾಪ್ ಮಾಡ್ಕೊಂಡು ದುರ್ಗಾ ಬಾರ್ ಬಳಿ ಬರ್ತಾರೆ ಅಂತ ಪ್ರಬಲ ವಾದವನ್ನ ಮಂಡನೆ ಮಾಡಲಾಗ್ತಾ ಇದೆ. ಅಲ್ಲಿನ ಸಿಸಿ ಕ್ಯಾಮ್ರಾ ವಿಜುವಲ್ಸ್ ಕೂಡ ಇದೆ. ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಪಟ್ಟಣಗೆರೆ ಶೆಡ್ಗೆ ರೀಚ್ ಆಗ್ತಾರೆ. ಅಷ್ಟೊತ್ತಿಗಾಗ್ಲೇ ಕೆಲ ಆರೋಪಿಗಳು ಒಳಗಡೆ ಇರ್ತಾರೆ ಅಂತ ವಾದವನ್ನ ಮಂಡನೆ ಮಾಡಲಾಗ್ತಾ ಇದೆ. ಆರೋಪಿಗಳು ಶೆಡ್ ಲೊಕೇಶನ್ ಕಳಿಸಿರ್ತಾರೆ. ಆರೋಪಿ ಮೂರು, ಆರೋಪಿ ಏಳು ಹಾಗೆ ಆರೋಪಿ ಒಂಬತ್ತು, ಈ ಮೂರು ಜನ ಮೊದಲೇ ಶೆಡ್ ನಲ್ಲಿ ಇರ್ತಾರೆ. ತನಿಖೆಯಲ್ಲಿ ಮೂರು ಫೋಟೋಗಳು ಸಿಕ್ಕಿವೆ ಅಂತ ಈಗ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ವಾದ ಮಂಡನೆ ಮಾಡ್ತಿದ್ದಾರೆ. ರೇಣುಕಾಸ್ವಾಮಿ ಹಲ್ಲೆಯ ಫೋಟೋಗಳು ಸಿಕ್ಕಿವೆ. ಆರೋಪಿ ವಿನಯ್ ಮೊಬೈಲ್ ನಲ್ಲಿ ರಿಟ್ರೀವ್ ಕೂಡ ಮಾಡಲಾಗಿದೆ. ವಿನಯ್ ಆ ಫೋಟೋಗಳನ್ನ ದರ್ಶನ್ಗೆ ಕಳಿಸಿದ್ದಾರೆ ಅಂತ ಹೇಳಿ ಈಗ ಎಸ್ ಪಿ ಪಿ ಪ್ರಬಲ ವಾದವನ್ನ ಮಂಡನೆ ಮಾಡ್ತಿದ್ದಾರೆ ನ್ಯಾಯಾಧೀಶರ ಮುಂದೆ. ಮತ್ತೊಂದ್ ಕಡೆ K A five one A F zero four five four truck ಮುಂದೆ ಹಲ್ಲೆ ಮಾಡಿದ್ದಾರೆ. ರೇಣುಕಾಸ್ವಾಮಿಯ ಒಂದು ಫೋಟೋ ವೈರಲ್ ಆಗಿತ್ತಲ್ಲ, ಸೊ ಅವರ ಹಿಂದೆ, ರೇಣುಕಾಸ್ವಾಮಿಯ ಹಿಂದೆ ಒಂದು ಲಾರಿ ಇತ್ತು. ಆ ಲಾರಿಯ ನಂಬರ್ ಸಮೇತ ಈಗ ವಾದ ಮಂಡನೆ ಮಾಡ್ತಿದ್ದಾರೆ. ಬಸವರಾಜು ಎಂಬಾತನ ಟ್ರಕ್ಗೆ ಗುದ್ದಿಸಿದ್ದಾರೆ. ಲೋನ್ ತೀರಿಸದಿದ್ದಕ್ಕೆ ಲಾರಿಯನ್ನ ಸೀಸ್ ಮಾಡಲಾಗಿತ್ತು. ಆ ಲಾರಿಯ ಮುಂಭಾಗದಲ್ಲಿ ರೇಣುಕಾಸ್ವಾಮಿ ಮೇಲೆ ಕ್ರೂರವಾಗಿ ಹಲ್ಲೆಯನ್ನ ಮಾಡಲಾಗಿದೆ. ರೇಣುಕಾಸ್ವಾಮಿಯನ್ನ ಆ ಟ್ರಕ್ಗೆ ಗುದ್ದಿಸಿದ್ದಾರೆ. ಲೋನ್ ತೀರಿಸದಿದ್ದಕ್ಕೆ ಆ ಲಾರಿಯನ್ನ ಸೀಸ್ ಮಾಡಲಾಗಿತ್ತು ಅಂತ ನ್ಯಾಯಾಧೀಶರ ಮುಂದೆ ವಾದ ಮಾಡಲಾಗ್ತಾ ಇದೆ.
ಮತ್ತೊಂದ್ ಕಡೆ ಜಯಣ್ಣ ಅನ್ನೋರಿಗೆ ಸೇರಿರೋ ಜಾಗ ಇದಾಗಿದೆ. ಕೃತ್ಯ ನಡೆದ ಶೆಡ್ ಅನ್ನ ಬಾಡಿಗೆಗೆ ನೀಡಲಾಗಿತ್ತು. ಇದಕ್ಕೆ ಪೂರಕವಾದಂತಹ ಸಾಕ್ಷ್ಯಗಳನ್ನ ಕೂಡ ಪೊಲೀಸರು ಸಂಗ್ರಹ ಮಾಡಿದ್ದಾರೆ ಅಂತ ಹೇಳಿ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ವಾದ ಮಂಡನೆ ಮಾಡ್ತಿದ್ದಾರೆ. ಹೇಳಿಕೆಗಳನ್ನ ಸಹ ದಾಖಲು ಮಾಡಲಾಗಿದೆ. ಅಲ್ಲಿ ಕೆಲಸ ಮಾಡ್ತಾ ಇದ್ದವರೇ ಹೇಳಿಕೆ ನೀಡಿದ್ದಾರೆ. ಜೂನ್ ಎಂಟರ ಒಂದು ಮೂವತ್ತರಿಂದ ಮೂರು ಮೂವತ್ತರವರೆಗೂ ಅಲ್ಲಿದ್ರು ಅಂತ ಮಾಹಿತಿ ಹೇಳ್ತಾ ಇದ್ದಾರೆ. ಇನ್ನು A three, A four, A five, A six, A seven, A eight ಹಾಗೆ ಎ ನೈನ್ ಶೆಡ್ನಲ್ಲಿರೋದು ಕೂಡ ಇದ್ರು ಅನ್ನುವಂತಹ ಒಂದು ಪ್ರಬಲ ವಾದವನ್ನ ಮಂಡನೆ ಮಾಡ್ತಿದ್ದಾರೆ. ಈಗ ದರ್ಶನ್ ಬೇಲ್ ಅರ್ಜಿ ವಿಚಾರಣೆ ನಡೀತಾ ಇರುವಂತದ್ದು. ಈಗ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ಪ್ರಬಲ ವಾದವನ್ನ ಮಂಡನೆ ಮಾಡ್ತಿದ್ದಾರೆ. ಇವತ್ತು ದರ್ಶನ್ ಅವರ ಭವಿಷ್ಯ ನಿರ್ಧಾರ ಆಗತ್ತೆ. ಅವರಿಗೆ ಬೇಲ್ ಆಗುತ್ತಾ ಅಥವಾ ಜೈಲೇ ಗತಿಯ ಅನ್ನುವಂಥದ್ದು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಗೊತ್ತಾಗತ್ತೆ. ಬಟ್ ಈಗ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ಪ್ರಬಲ ವಾದವನ್ನ ಮಂಡನೆ ಮಾಡ್ತಿದ್ದಾರೆ. ಮೊನ್ನೆ ಮೊನ್ನೆ ದರ್ಶನ್ ಪರ ವಕೀಲರಾಗಿರುವಂತಹ ಸಿ ವಿ ನಾಗೇಶ್ ಅವರು ಪ್ರತಿಯೊಂದು ಪಾಯಿಂಟ್ಗಳನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಎಲ್ಲದ್ರ ಮೇಲೂ ಕೂಡ ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಅಲ್ಲಿ ನಮ್ಮ ದರ್ಶನ್ ಅವರು ಕೊಟ್ಟಿರುವಂತಹ ಹೇಳಿಕೆ ಒಂದು, ಆದ್ರೆ ಪೊಲೀಸರು ದಾಖಲಿಸಿಕೊಂಡಿರುವಂತಹ ಹೇಳಿಕೆ ಒಂದು, ಎಲ್ಲಿಂದೆಲ್ಲಿಗೆ ಮ್ಯಾಚ್ ಆಗ್ತಾ ಇದೆ, ಎಲ್ಲವೂ ಕೂಡ ಪೊಲೀಸರು ಸೃಷ್ಟಿ ಮಾಡಿದ್ದಾರೆ ಅನ್ನುವಂತಹ ವಾದವನ್ನ ನ್ಯಾಯಾಧೀಶರ ಮುಂದೆ ಮಂಡಿಸಿದ್ರು. ಈಗ ಆ ಎಲ್ಲಾ ಪಾಯಿಂಟ್ಗಳಿಗೆ ಪಾಯಿಂಟ್ ಟು ಪಾಯಿಂಟ್ ಹಾಕಿ ಈಗ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ನ್ಯಾಯಾಧೀಶರ ಮುಂದೆ ಪ್ರತಿಯೊಂದು ಪಾಯಿಂಟ್ ಅನ್ನ ಹೇಳ್ತಿದ್ದಾರೆ, ಪ್ರಬಲ ವಾದವನ್ನ ಮಂಡನೆ ಮಾಡ್ತಿದ್ದಾರೆ. ತಮ್ಮ ವಾದಕ್ಕೆ ಪ್ರತಿಯಾಗಿ ಚಾರ್ಜ್ ಶೀಟ್ ಅನ್ನ ಕೂಡ ಸಲ್ಲಿಸಿದ್ದಾರೆ ನ್ಯಾಯಾಧೀಶರ ಮುಂದೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್. ಇನ್ನು ಜೂನ್ ಏಟ್ ಇಟಿಯೋಸ್ ಕಾರಿನಲ್ಲಿ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಲಾಗಿತ್ತು. ಕಿಡ್ನಾಪ್ಗೂ ಮುನ್ನ ಆಟೋ ರಿಕ್ಷಾದಲ್ಲಿ ಕರ್ಕೊಂಡು ಬರ್ತಾರೆ. ಆ ಎಲ್ಲ ದೃಶ್ಯಗಳು ಅಲ್ಲಿದ್ದಂತಹ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಪ್ರತಿ ಒಂದು ದೃಶ್ಯಗಳು ಕೂಡ ನಮ್ಮಲ್ಲಿ ಇದೆ. ಅಲ್ಲಿನ ಸಿಸಿ ಕ್ಯಾಮೆರಾ ವಿಜುವಲ್ ಕೂಡ ನಮ್ಮ ಬಳಿ ಇದೆ ಅಂತ ನ್ಯಾಯಾಧೀಶರ ಮುಂದೆ ಪ್ರಬಲ ವಾದವನ್ನ ಮಂಡನೆ ಮಾಡ್ತಿದ್ದಾರೆ. ಈಗೇನ್ ಪೊಲೀಸರ ತನಿಖೆ ಮೇಲೆಯೇ ಅನುಮಾನವನ್ನ ವ್ಯಕ್ತಪಡಿಸಿದ್ರಲ್ಲ ಸಿ ವಿ ನಾಗೇಶ್ ಅವರು, ಸೊ ಆ ಎಲ್ಲ ಒಂದು ಪಾಯಿಂಟ್ಗಳಿಗೆ ಈಗ ಪಾಯಿಂಟ್ ಟು ಪಾಯಿಂಟ್ ಉತ್ತರವನ್ನ ಕೊಡ್ತಿದ್ದಾರೆ. ಆರೋಪಿಗಳು ಶೆಡ್ ಲೊಕೇಶನ್ ಅನ್ನ ಕಳಿಸಿರ್ತಾರೆ, ಕನ್ಫರ್ಮ್ ಮಾಡ್ಕೊಳ್ತಾರೆ. ಆಗಲೇ ಆರೋಪಿ ಮೂರು, ಆರೋಪಿ ಏಳು ಹಾಗೆ ಆರೋಪಿ ಒಂಬತ್ತು ಈ ಮೂರು ಜನ ಕೂಡ ಶೆಡ್ನಲ್ಲೇ ಇರ್ತಾರೆ ಅಂತ ಮಾಹಿತಿಯನ್ನ ಕೊಡ್ತಿದ್ದಾರೆ ನ್ಯಾಯಾಧೀಶರ ಮುಂದೆ. ರೇಣುಕಾಸ್ವಾಮಿ ಹಲ್ಲೆಯ ಫೋಟೋಗಳು ಕೂಡ ಸಿಕ್ಕಿದೆ. ಮೊನ್ನೆ ಮೊನ್ನೆ ತಾನೇ ವೈರಲ್ ಆಗಿದ್ದಂತಹ ರೇಣುಕಾಸ್ವಾಮಿಯ ಎರಡು ಫೋಟೋಗಳು ಕೂಡ ಎಫ್ ಎಸ್ ಎಲ್ಗೆ ರವಾನೆಯಾಗಿತ್ತು. ಅದು ಅಸಲಿಯೋ ನಕಲಿಯೋ ಅನ್ನುವಂಥದ್ದು ಕೂಡ ರಿಪೋರ್ಟ್ ಬರಬೇಕಾಗಿದೆ. ಅದೆಲ್ಲವೂ ಕೂಡ ನಮ್ಮ ಬಳಿ ದಾಖಲೆ ಇದೆ ಅಂತ ಪ್ರಬಲವಾದ ಮಂಡನೆ ಮಾಡಲಾಗ್ತಾ ಇದೆ. ಇಲ್ಲಿ ಪ್ರಮುಖವಾಗಿ ಆ ಲಾರಿ ಇತ್ತಲ್ಲ, ಆ ಲಾರಿಯ ನಂಬರ್ ಅನ್ನ ಸಹ ಹಿಡಿದು ಇಲ್ಲಿ ಪಾಯಿಂಟ್ ಟು ಪಾಯಿಂಟ್ ಹಾಕಿ ವಾದವನ್ನ ಮಂಡನೆ ಮಾಡಲಾಗ್ತಾ ಇದೆ. ಹಾಗಿದ್ರೆ ಆ ಫೋಟೋ ನಿಜಕ್ಕೂ ಕೂಡ ಅಸಲಿಯಾ ಅಥವಾ ನಕಲಿಯಾ, ಎ ಐ ಮಾಡಲಾಗಿದ್ಯಾ? So F S L report ಬರಬೇಕು. ಅದ್ರ ಮೇಲೂ ಕೂಡ ಸಿ ವಿ ನಾಗೇಶ್ ಅವರು ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಇನ್ನು K A five one A F zero four five four ಈ ಟ್ರಕ್ ಮುಂದೆ ರೇಣುಕಾಸ್ವಾಮಿಯ ಮೇಲೆ ಹಲ್ಲೆ ಮಾಡಲಾಗಿತ್ತು. ಆತ ಆ ಲಾರಿಯ ಮುಂದೆ ಅಸ್ವಸ್ಥರಾಗಿದ್ದ. ಆ ಫೋಟೋ ಕೂಡ ವೈರಲ್ ಆಗಿತ್ತು. ಮತ್ತೊಂದ್ ಕಡೆ ಆ ಲಾರಿಯ ಮುಂಭಾಗದಲ್ಲೇ, ಆ ಟ್ರಕ್ನ ಮುಂಭಾಗದಲ್ಲೇ ಆತ ಮಲಗಿರುವಂತಹ ಪರಿಸ್ಥಿತಿಯಲ್ಲಿ ಒಂದು ಫೋಟೋ ಕೂಡ ವೈರಲ್ ಆಗಿತ್ತು. ಅದು ಮೇಲ್ನೋಟಕ್ಕೆ ಎ ಐ ಆಗಿದೆ, ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಿಂದ ಮಾಡಲಾಗಿದೆ ಅನ್ನುವಂತಹ ವಾದವನ್ನ ಮಾಡಿದ್ರು ಸಿ ವಿ ನಾಗೇಶ್ ಅವರು. ಬಟ್ ಈಗ ಅದು ಅಸಲಿ, ನಮ್ಗೆ ಅದರ ಪರವಾಗಿ ಎಲ್ಲ ದಾಖಲೆಗಳು ಇದೆ ಅಂತ ಎಸ್ ಪಿ ಪಿ ವಾದ ಮಂಡನೆ ಮಾಡ್ತಿದ್ದಾರೆ. ಇನ್ನು ಇವತ್ತು ದರ್ಶನ್ ಭವಿಷ್ಯ ನಿಜಕ್ಕೂ ಕೂಡ ನಿರ್ಧಾರ ಆಗುತ್ತಾ? ಯಾಕಂದ್ರೆ ಇಲ್ಲಿ ಎಸ್ ಪಿ ಪಿ ಅವರು ಪ್ರಬಲವಾಗಿ ವಾದ ಮಂಡನೆ ಮಾಡ್ತಿದ್ದಾರೆ. ಏನೆಲ್ಲ ಪಾಯಿಂಟ್ಗಳನ್ನ ಸಿ ವಿ ನಾಗೇಶ್ ಅವರು ಉಲ್ಲೇಖ ಮಾಡಿದ್ರಲ್ಲ, ಅದಕ್ಕೆ ಪೂರಕವಾದಂತಹ ದಾಖಲೆಗಳನ್ನ ನ್ಯಾಯಾಧೀಶರ ಮುಂದೆ ಸಬ್ಮಿಟ್ ಮಾಡಿ ಪ್ರತಿಯೊಂದಕ್ಕೂ ಕೂಡ ಉತ್ತರವನ್ನ ಕೊಡ್ತಿದ್ದಾರೆ. ಹಾಗೆ ಚಿಕ್ಕಣ್ಣ ಇರಬಹುದು ಅಥವಾ ಸೂರ್ಯ ಇರ್ಬೋದು, ಅವರೆಲ್ಲರೂ ಕೂಡ ಅವರ ಜೊತೆಗಿದ್ರು. ನಟ ಚಿಕ್ಕಣ್ಣ, ಯಶಸ್ ಸೂರ್ಯ, ಚೇತನ್ ಅಲ್ಲಿಯೇ ಇದ್ರು. ಹಾಗಿದ್ರೆ ನಿಜವಾಗ್ಲೂ ಅವ್ರಿಗೂ ಕೂಡ ಈ ವಿಚಾರಗಳು ಗೊತ್ತಿತ್ತ? ವಿಟ್ನೆಸ್ ತಪ್ಪು ಹೇಳಬಹುದು, ಆದ್ರೆ ಟೆಕ್ನಿಕಲ್ ಎವಿಡೆನ್ಸ್ ನಲ್ಲಿ ಆಗೋದಿಲ್ಲ. ಕೃತ್ಯದ ಜಾಗದಲ್ಲಿ ಇರೋ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ನಮ್ಮ ಬಳಿ ಇದೆ. ಪೊಲೀಸರು ಮಹಜರು ಮಾಡಿದಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯಿಂದನೂ ಕೂಡ ಸ್ವ ಇಚ್ಛಾ ಹೇಳಿಕೆಯನ್ನ ಪಡ್ಕೊಂಡಿದ್ದಾರೆ. ಅಲ್ಲಿ ಏನಾಯ್ತು, ನೀವೇನ್ ನೋಡಿದ್ರಿ, ಅಲ್ಲಿ ದರ್ಶನ್ ಅವ್ರು ಇದ್ರ, ಎಷ್ಟು ಜನ ಇದ್ರು, ರೇಣುಕಾಸ್ವಾಮಿ ಯಾವಾಗ ಬಂದ್ರು, ಈ ರೀತಿ ಪ್ರತಿಯೊಂದು ಪಾಯಿಂಟ್ ಅನ್ನ ಪೊಲೀಸರು ಅವರ ಬಳಿ ಕಲೆಕ್ಟ್ ಮಾಡಿದ್ದಾರೆ. ಬಟ್ ಇಲ್ಲಿ ಎಸ್ ಪಿ ಪಿ ಅವರು ಏನ್ ಹೇಳ್ತಾ ಇರೋದು, ಟೆಕ್ನಿಕಲ್ ಎವಿಡೆನ್ಸ್ ಯಾವತ್ತೂ ಕೂಡ ಸುಳ್ಳಾಗೋದಿಲ್ಲ. ಈ ಹೇಳಿಕೆಗಳನ್ನ ಕೊಡ್ತಾರಲ್ಲ ವ್ಯಕ್ತಿ, ಆ ವ್ಯಕ್ತಿಗಳು ಸುಳ್ಳು ಕೂಡ ಹೇಳಿರಬಹುದು, ಬಟ್ ಟೆಕ್ನಿಕಲ್ ಎವಿಡೆನ್ಸ್ ಯಾವತ್ತೂ ಕೂಡ ಸುಳ್ಳಾಗೋದಕ್ಕೆ ಸಾಧ್ಯ ಇಲ್ಲ ಅಂತ ವಾದ ಮಂಡನೆ ಮಾಡ್ತಿದ್ದಾರೆ. ಇನ್ನು ಪೊಲೀಸರು ಮಹಜರು ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿ ವ್ಯಕ್ತಿಗಳು ನೋಡಿರ್ತಾರಲ್ಲ, ಪ್ರತ್ಯಕ್ಷದರ್ಶಿಗಳು, ಅವರ ಹೇಳಿಕೆಗಳು ಏನೇನ್ ಕೊಟ್ಟಿದ್ದಾರೆ, ಹಾಗಿದ್ರೆ ಏನ್ ಹೇಳಿದ್ದಾರೆ ಪೊಲೀಸರ ಬಳಿ ಅನ್ನುವಂಥದ್ದು ಈಗ ಪಾಯಿಂಟ್ ಟು ಪಾಯಿಂಟ್ ನೋಡ್ತಾ ಹೋಗೋಣ. ಶೆಡ್ಗೆ ಹೋದಾಗ ನಂದೀಶ್, ಧನ್ರಾಜ್ ಎಲ್ರೂ ಇದ್ರು. ಆಗ ವಿನಯ್ ಅಣ್ಣ ಫೋನ್ ಮಾಡಿಲ್ವಾ ಅಂತ ಹೇಳಿದ್ರು. ಇಲ್ಲ ಅಂತ ಹೇಳ್ದೆ. ಇದು ಸ್ವ ಇಚ್ಛಾ ಹೇಳಿಕೆ ಕೊಟ್ಟಿರೋದು. ಆಗ ವಿನಯ್ ಅಣ್ಣ ಕಾಲ್ ಮಾಡಿದ್ರು. ಅಂದ್ರೆ ಇಲ್ಲಿ ಒಬ್ರಿಂದ ಒಬ್ರಿಗೆ ಸಂಪರ್ಕ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಈಗ ಎಸ್ ಪಿ ಪಿ ಅವರು ಪವನ್ ಅವರು ಸ್ವ ಇಚ್ಛಾ ಹೇಳಿಕೆ ಕೊಟ್ಟಿದಾರಲ್ಲ, ಆ ಹೇಳಿಕೆಗಳ ಮೇಲೇನೆ ಈಗ ವಾದವನ್ನ ಮಾಡ್ತಾ ಇರೋದು. ಹಾಗಿದ್ರೆ ಪವನ್ ಏನ್ ಹೇಳಿದಾನೆ ಪೊಲೀಸರ ಮುಂದೆ? ಕಾರಲ್ಲಿ ಬಂದು ಕಾರ್ ಸೈಡಿಗೆ ಹಾಕಿದ್ರು, ಪ್ರತಿ ಒಂದು ಪಾಯಿಂಟ್ ಅನ್ನ ಕೂಡ ಪೊಲೀಸರ ಬಳಿ ಹೇಳಿದಾರಲ್ಲ, ಆ ಪಾಯಿಂಟ್ಗಳನ್ನ ಇಟ್ಕೊಂಡೇ ಈಗ ಎಸ್ ಪಿ ಪಿ ಅವರು ವಾದ ಮಾಡ್ತಾ ಇರೋದು. ಹಾಗಿದ್ರೆ ಅವತ್ತು ಎಂಟನೇ ತಾರೀಕು ಏನ್ ನಡೀತು? ಶೆಡ್ಗೆ ಹೋದಾಗ ನಂದೀಶ್ ಹಾಗೆ ಧನರಾಜು ಎಲ್ಲರೂ ಇದ್ರು ಅಂತ ಆತನೇ ಹೇಳಿಕೆ ಕೊಟ್ಟಿದ್ದಾನೆ. ಬಳಿಕ ಮಾತನಾಡ್ಕೊಂಡು ಒಂದ್ ಹತ್ತು ನಿಮಿಷದ ಬಳಿಕ ಹಲ್ಲೆಯನ್ನ ಮಾಡೋದಕ್ಕೆ ಶುರು ಮಾಡಿದ್ವಿ. ದರ್ಶ, ಧನರಾಜ್, ನಂದೀಶ್, ಪವನ್, ದೊಣ್ಣೆ ಹಾಗೆ ರಿಪೀಸ್ ಈ ಎಲ್ಲವನ್ನ ಹಿಡ್ಕೊಂಡು ರೇಣುಕಾ ಸ್ವಾಮಿಗೆ ಬಲವಾಗಿ ಹೊಡೆದಿದ್ದೀವಿ. ಕಟ್ಟಿಗೆಯಿಂದ ಆತನ ಮೇಲೆ ನಾವು ಹಲ್ಲೆಯನ್ನ ಮಾಡಿದ್ವಿ. ಒಂದ್ ಹತ್ತು ನಿಮಿಷ ಮಾತಾಡಿದ್ವಿ. ಆ ಹತ್ತು ನಿಮಿಷ ಆದ ಬಳಿಕ ನಾವೆಲ್ಲರೂ ಕೂಡ ಸೇರ್ಕೊಂಡು ಆತನ ಮೇಲೆ ಹಲ್ಲೆಗೆ ಮುಂದಾದ್ವಿ ಅಂತ ಸ್ವತಃ ಪವನ್ ಕೊಟ್ಟಿರುವಂತಹ ಹೇಳಿಕೆಯನ್ನ ಇಟ್ಕೊಂಡೇ ಈಗ ಎಸ್ ಪಿ ಪಿ ಅವರು ನ್ಯಾಯಾಧೀಶರ ಮುಂದೆ ವಾದವನ್ನ ಮಾಡ್ತಿದ್ದಾರೆ. ಪುನೀತ್ ಹೇಳಿಕೆ ತಡವಾಗಿ ದಾಖಲಿಸಿದ್ದಕ್ಕೆ ಕಾರಣ ಇದೆ. ಸೊ ಈ ಒಂದು ಪಾಯಿಂಟ್ ಅನ್ನ ಕೂಡ ಸಿ ವಿ ನಾಗೇಶ್ ಅವರು ನ್ಯಾಯಾಧೀಶರ ಮುಂದೆ ಚರ್ಚೆ ಮಾಡಿದ್ರು. ಆ ಒಂದು ಪಾಯಿಂಟ್ ಅನ್ನ ಕೂಡ ಹಿಡಿದು ಈಗ ಎಸ್ ವಿ ಪಿ ಅವರು ವಾದ ಮಂಡನೆ ಮಾಡ್ತಿದ್ದಾರೆ. ಶೆಡ್ಗೆ ಹೋದಾಗ ನಂದೀಶ್, ಧನರಾಜ್ ಎಲ್ಲರೂ ಇದ್ರು ಅಂತ ಹೇಳ್ಕೊಂಡಿದ್ದಾರೆ. ಆಗ ವಿನಯ್ ಅಣ್ಣ ಫೋನ್ ಮಾಡಿಲ್ವಾ ಅಂತ ಕೇಳಿದ್ರು. ನಾನು ಇಲ್ಲ ಅಂತ ಹೇಳ್ದೆ ಅಂತ ಹೇಳಿದ್ರು. ಆಗ ವಿನಯ್ ಅಣ್ಣ ಕಾಲ್ ಮಾಡಿದ್ರು ಅಂತ ಈಗ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಕೆಲವರು ಬರ್ತಾರೆ ಒಳಗೆ ಬಿಡು ಅಂದ್ರು, ಹೀಗಾಗಿ ಒಳಗ್ ಬಿಟ್ಟೆ. ನನಗೇನ್ ಕೆಲ್ಸ ಹೇಳಿದ್ರಲ್ಲ ಅಷ್ಟೇ ನಾನು ಮಾಡಿರೋದು. ಕಾರಲ್ಲಿ ಬಂದು ಕಾರ್ ಸೈಡ್ಗೆ ಹಾಕಿದ, ಹಾಕಿ ಮರದ ಕೆಳಗೆ ಹೋದ್ರು, ಅಷ್ಟೇ ನನಗೆ ಗೊತ್ತಿರೋದು ಅಂತ ಪೊಲೀಸರ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಬಳಿಕ ಮಾತನಾಡ್ಕೊಂಡು ಹತ್ತು ನಿಮಿಷದ ಬಳಿಕ ಹಲ್ಲೆಯನ್ನ ಮಾಡೋದಕ್ಕೆ ಮುಂದಾದ್ವಿ. ದರ್ಶನ್ ಹಾಗೆ ಧನ್ರಾಜ್, ನಂದೀಶ್, ಪವನ್, ದೊಣ್ಣೆ ರಿಪೀಸ್ ಅನ್ನ ಹಿಡ್ಕೊಂಡು ರೇಣುಕಾ ಸ್ವಾಮಿ ಮೇಲೆ ಕ್ರೂರವಾಗಿ ಹಲ್ಲೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಇದೆಲ್ಲವನ್ನ ಕೂಡ ನ್ಯಾಯಾಧೀಶರ ಮುಂದೆ ಪಿನ್ ಟು ಪಿನ್ ಈಗ ಎಸ್ ಪಿ ಪಿ ಅವರು ವಾದ ಮಂಡನೆ ಮಾಡ್ತಿದ್ದಾರೆ. ದರ್ಶನ್ ಅವರಿಗೆ ಯಾವುದೇ ಮಾರ್ಗ ಸಿಗದಂತೆ ಅಥವಾ ದರ್ಶನ್ ಪರ ವಕೀಲರಾಗಿರುವಂತಹ ಸಿ ವಿ ನಾಗೇಶ್ ಅವರಿಗೆ ವಾದ ಮಾಡ್ಲಿಕ್ಕೆ ಕಾರಣಗಳೇ ಇರಬಾರ್ದು ಅಥವಾ ಉತ್ತರಗಳೇ ಇರಬಾರ್ದು, ಪ್ರಶ್ನೆಗಳೇ ಇರಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ವಾದ ಮಂಡನೆ ಮಾಡ್ತಿದ್ದಾರೆ. ರೇಣುಕಾ ಸ್ವಾಮಿಯನ್ನ ಎತ್ತಿ ಎತ್ತಿ ಕುಕ್ತಾರೆ. ಏನಾಯ್ತು ಅಂತ ಹೇಳಿದಾಗ ಪವಿತ್ರಾಗೆ ಮೆಸೇಜ್ ಮಾಡಿದಾನೆ ಅಂತ ಹೇಳಿದ್ರು. ಇಷ್ಟೇ ನನಗೆ ಗೊತ್ತಿರೋದು, ಯಾಕೆ ಅವನನ್ನ ಕುಕ್ತಿದ್ದೀರಾ ಅಂತ ಕೇಳಿದ್ದಕ್ಕೆ ರೇಣುಕಾ ಸ್ವಾಮಿ ಪವಿತ್ರಾಗ್ ಮೆಸೇಜ್ ಮಾಡಿದಾನೆ, ಅದಕ್ಕೋಸ್ಕರ ನಾವು ಹೊಡಿತಿದೀವಿ ಅಂತ ಹೇಳಿದ್ರಂತೆ. ಸೊ ಈ ಹೇಳಿಕೆಯನ್ನ ಕೂಡ ನ್ಯಾಯಾಧೀಶರ ಮುಂದೆ ಎಸ್ ಪಿ ಪಿ ಅವರು ಹೇಳ್ತಿದ್ದಾರೆ. ಏನಾಯ್ತು ಅಂತ ಕೇಳ್ದೆ, ಪವಿತ್ರಾಗೆ ಮೆಸೇಜ್ ಮಾಡಿದಾನೆ ಅಂತ ಹೇಳಿದ್ರು. ಅವಾಗ ಎಲ್ರು ಕೂಡ ಅವನನ್ನ ಎತ್ತಿ ಎತ್ತಿ ಕುಕ್ಕೋದಕ್ಕೆ ಶುರು ಮಾಡಿದ್ರು ಅಂತ ಪೊಲೀಸರ ಮುಂದೆ ಹೇಳಿದ್ದಾರೆ.
ಈಗ ಇನ್ನು ಪ್ರತ್ಯಕ್ಷದರ್ಶಿಯ ಹೇಳಿಕೆಗಳು ಇಲ್ಲಿ. ಆ ಶೆಡ್ನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇರ್ತಾನಲ್ಲ ಪುನೀತ್, ಆತನೇ ಈ ಹೇಳಿಕೆಗಳನ್ನ ಕೊಟ್ಟಿರೋದು. ನನಗೂ ಕೂಡ ವಿಚಾರ ಗೊತ್ತಿರ್ಲಿಲ್ಲ, ಬಟ್ ನನಗೂ ಕೂಡ ಅಲ್ಲಿ ಏನ್ ನಡೀತಿದೆ ಅಂತ ಅನ್ನುವಂಥದ್ದು ಗೊತ್ತಿರ್ಲಿಲ್ಲ. ಬಟ್ ಹತ್ತು ನಿಮಿಷ ಮಾತಾಡಿದ್ರು, ಅದಾದ್ಮೇಲೆ ಆ ರೇಣುಕಾ ಸ್ವಾಮಿಯನ್ನ ಹೊಡೆಯೋದಕ್ ಶುರು ಮಾಡಿದ್ರು. ನಾನಾಗ ಹೋಗಿ ಕೇಳ್ದೆ, ಯಾಕೆ ಹೊಡಿತಿದ್ದೀರಾ, ಎತ್ ಎತ್ ಕುಕ್ತಾ ಯಾಕೆ ಕುಕ್ಕುತ್ತಿದ್ದೀರಾ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಪವಿತ್ರ ಅವ್ರಿಗೆ ಮೆಸೇಜ್ ಮಾಡಿದಾನೆ ಈತ, ಅದಕ್ಕೋಸ್ಕರ ನಾವು ಹಲೆ ಮಾಡ್ತಿದೀವಿ ಅಂತ ಹೇಳಿದ್ರು ಅಂತ ಹೇಳಿ ಆ ಪುನೀತ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಈಗ ಅಂದ್ರೆ ಸೀನ್ ಟು ಸೀನ್ ದೃಶ್ಯಗಳ ಸಮೇತವಾಗಿ ಎಲ್ಲಾ ದಾಖಲೆಗಳನ್ನ ಇಟ್ಕೊಂಡು ಎಸ್ ಪಿ ಪಿ ಅವರು ಇಲ್ಲಿ ವಾದ ಮಂಡನೆ ಮಾಡ್ತಿದ್ದಾರೆ. ಪವನ್ ಕೊಟ್ಟಿರುವಂತಹ ಸ್ವ ಇಚ್ಛಾ ಹೇಳಿಕೆ, ಸೆಕ್ಯೂರಿಟಿ ಗಾರ್ಡ್ ಕೊಡು ಕೊಟ್ಟಿರುವಂತಹ ಪುನೀತ್, ಆ ಆ ಹುಡುಗ ಕೊಟ್ಟಿರುವಂತಹ ಸ್ವ ಇಚ್ಛಾ ಹೇಳಿಕೆ, ಎಲ್ಲ ಹೇಳಿಕೆಗಳನ್ನ ಇಟ್ಕೊಂಡೇ ಈಗ ನ್ಯಾಯಾಧೀಶರ ಮುಂದೆ ಎಸ್ ಪಿ ಪಿ ಅವರು ವಾದ ಮಂಡನೆ ಮಾಡ್ತಿದ್ದಾರೆ. ಈ ಸಿ ವಿ ನಾಗೇಶ್ ಅವರು ಏನ್ ಹೇಳಿದ್ರು, ಪೊಲೀಸರೇ ಸರಿಯಾಗಿ ತನಿಖೆ ಮಾಡಿಲ್ಲ, ಇದು ಮ್ಯಾಜಿಕಲಿ ಮಾಡ್ಬಿಟ್ಟಿದ್ದಾರೆ, ಮೇಲ್ನೋಟಕ್ಕೆ ಇದಕ್ಕೆ ಮ್ಯಾಜಿಕ್ ಅಂತ ಅನ್ನಿಸ್ತಾ ಇದೆ ಅನ್ನುವಂತಹ ವಾದವನ್ನ ಮಾಡಿದ್ರು ಸಿ ವಿ ನಾಗೇಶ್ ಅವರು. ದರ್ಶನ್ ಅವರು ಹೇಳಿಕೆಯಲ್ಲಿ ಹೇಳ್ತಾರೆ ನಾನು ಹಾಕಿದ್ದು ಚಪ್ಪಲಿ ಅಂತ, ಬಟ್ ಪೊಲೀಸರು ಹೇಳೋದು ಹಾಗೆ ಅದು ಸೀಸ್ ಮಾಡಿರೋದು ದರ್ಶನ್ ಅವರ ಶೂವನ್ನ, ಎಲ್ಲಿಂದೆಲ್ಲಿಗೆ ಅಂತ ಹೇಳಿ ನ್ಯಾಯಾಧೀಶರ ಮುಂದೆ ವಾದ ಮಾಡ್ತಾರೆ. ಮತ್ತೊಂದ್ ಕಡೆ ಅವತ್ತು ದರ್ಶನ್ ಅವರ ಮನೆಯಲ್ಲಿ ಹೋಗಿ ಒಂದಷ್ಟು ಬಟ್ಟೆಗಳನ್ನ ಎತ್ಕೊಂಡ್ ಬರ್ತಾರೆ. ಅದು ನೋಡಿದ್ರೆ ಇನ್ನೊಂದು ರೀಸನ್ ಹೇಳ್ತಾ ಇದೆ ಅಥವಾ ಇನ್ನೊಂದೇ ಒಂದು ಚಿತ್ರಣವನ್ನ ಚಿತ್ರಿಸ್ತಾ ಇದೆ ಅನ್ನುವಂತಹ ವಾದವನ್ನ ಸಿ ವಿ ನಾಗೇಶ್ ಅವ್ರು ಮಾಡಿದ್ರು. ಬಟ್ ಈಗ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರುವಂತಹ ಪ್ರಸನ್ನ ಕುಮಾರ್ ಅವರು ಈಗ ಸಿ ವಿ ನಾಗೇಶ್ ಅವ್ರು ಏನ್ ಹೇಳಿದ್ರಲ್ಲ ಪಾಯಿಂಟ್ಸು, ಆ ಪಾಯಿಂಟ್ಸ್ಗಳಿಗೆ ಉತ್ತರವನ್ನ ಕೊಡ್ತಾ ಏನ್ ನಡೆದಿತ್ತು ಅಂತ ಚಾಚೂ ತಪ್ಪದೆ ನ್ಯಾಯಾಧೀಶರ ಮುಂದೆ ವಾದ ಮಾಡ್ತಿದ್ದಾರೆ. ಎಲ್ಲೂ ಕೂಡ ವಕೀಲರಿಗೆ ಮತ್ತೊಂದು ಪ್ರಶ್ನೆ ಸಿಗಬಾರ್ದು ಅಥವಾ ನುಣುಚ್ಕೊಳ್ಳೋದಕ್ಕೂ ಎಲ್ಲೂ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಸರಿಯಾದ ತನಿಖೆಯನ್ನೇ ಮಾಡಿದ್ದಾರೆ, ಪೊಲೀಸರ ತನಿಖೆಯಲ್ಲಿ ಯಾವ ಲೋಪದೋಷಗಳೂ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ S P P Prasanna Kumar ವಾದ ಮಂಡನೆ ಮಾಡ್ತಿದ್ದಾರೆ. ಒಂದ್ ಕಡೆ ಆ ಶೆಡ್ನಲ್ಲಿ ಇದ್ದಂತಹ ಸೆಕ್ಯೂರಿಟಿ ಗಾರ್ಡ್ ಪುನೀತ್ ಕೊಟ್ಟಿರುವಂತಹ ಹೇಳಿಕೆಯನ್ನ ಕೂಡ ಚರ್ಚೆ ಮಾಡ್ತಿದ್ದಾರೆ. ಅದಾದ ಮೇಲೆ ಪವನ್ ಕೊಟ್ಟಿರುವಂತಹ ಹೇಳಿಕೆಯನ್ನ ಚರ್ಚೆ ಮಾಡ್ತಿದ್ದಾರೆ. ಈ ಪ್ರಕರಣಕ್ಕೂ ಅಥವಾ ಈ ಆರೋಪಿಗಳು ಎಷ್ಟು ಸಂಬಂಧ ಇದೆ, ಎಷ್ಟು ಇನ್ವಾಲ್ವ್ಮೆಂಟ್ ಇದೆ ಅನ್ನೋದ್ರ ಮೇಲೂ ಕೂಡ ಇಲ್ಲಿ ಚರ್ಚೆಯನ್ನ ಮಾಡ್ಲಾಗ್ತಾ ಇರುವಂತದ್ದು. ಶೆಡ್ನ ಒಳಗೆ ಏನಾಗಿತ್ತು ಅಥವಾ ರೇಣುಕಾಸ್ವಾಮಿಯನ್ನ ಶೆಡ್ಗೆ ಕರ್ಕೊಂಡ್ ಬರೋದಕ್ಕಿಂತ ಮುಂಚೆ ಏನಾಗಿತ್ತು, ಎಲ್ಲಿಂದ ಎಲ್ಲಿ ಕರ್ಕೊಂಡ್ ಬಂದ್ರು, ಯಾವ್ದ್ರಲ್ಲಿ ಕರ್ಕೊಂಡ್ ಬಂದ್ರು, ಯಾವ್ದ್ರಲ್ಲಿ ಕರ್ಕೊಂಡ್ ಬಂದ್ರಲ್ಲ ಕಾರು, ಆ ಕಾರ್ನಲ್ಲಿ ಯಾರ್ಯಾರಿದ್ರು ಅಥವಾ ಅವರು ಏನ್ ಓಡಾಡಿದ್ರಲ್ಲ, ಎಲ್ಲ ದೃಶ್ಯಾವಳಿಗಳು ಕೂಡ ಸಿಸಿ ಕ್ಯಾಮ್ರಾದಲ್ಲಿ ಇದೆ. ಎಲ್ಲ ದಾಖಲೆಗಳನ್ನ ನಾವು ಸಬ್ಮಿಟ್ ಮಾಡ್ತೀವಿ ಅಂತ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ವಾದ ಮಾಡ್ತಿದ್ದಾರೆ. ಈಗಾಗಲೇ ಕೋರ್ಟ್ನಲ್ಲಿ ದರ್ಶನ್ ಪರ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ವಾದ ಮಂಡನೆ ಮಾಡ್ತಿದ್ದಾರೆ. ಮೊನ್ನೆ ದರ್ಶನ್ ಪರ ವಕೀಲರಾಗಿರುವಂತಹ ಸಿ ವಿ ನಾಗೇಶ್ ಅವರು ವಾದ ಮಂಡನೆ ಮಾಡಿದ್ರು ಪ್ರಬಲವಾಗಿ. ಈಗ ಅದಕ್ಕೆ ವಿರುದ್ಧವಾಗಿ ಪ್ರಬಲವಾಗಿ ಈಗ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ವಾದ ಮಂಡನೆ ಮಾಡ್ತಿದ್ದಾರೆ. ಹಾಗಿದ್ರೆ ಮತ್ತೆ ದರ್ಶನ್ಗೆ ಬೇಲ್ ಆಗುತ್ತಾ ಅಥವಾ ಜೈಲೇ ಗತಿಯ ಅನ್ನುವಂಥದ್ದು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಗೊತ್ತಾಗತ್ತೆ. ಪ್ರತಿಯೊಂದು ಹೇಳಿಕೆಗಳನ್ನ ಇಲ್ಲಿ ಸಂಪೂರ್ಣವಾಗಿ ದಾಖಲು ಮಾಡಿಕೊಳ್ಳಲಾಗಿದೆ. ಎಸ್ ಪಿ ಪಿ ಅವರು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರುವಂತಹ ಪ್ರಸನ್ನ ಕುಮಾರ್ ಅವರು ಈಗ ವಾದ ಮಂಡನೆ ಮಾಡ್ತಾ ಇರುವಂತದ್ದು. ಪೊಲೀಸರೇ ಈ ತನಿಖೆಯನ್ನ ಮೇಲ್ನೋಟಕ್ಕೆ ಸರಿಯಾಗಿ ಮಾಡಿಲ್ಲ ಅನ್ನುವಂಥ ವಾದವನ್ನ ಸಿ ವಿ ನಾಗೇಶ್ ಅವರು ಮಾಡಿದ್ರು. ಬಟ್ ಈಗ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ಇಲ್ಲ, ಪ್ರತಿಯೊಂದು ತನಿಖೆಯನ್ನ ಖುದ್ದಾಗಿ ಪೊಲೀಸರು ಸರಿಯಾಗೇ ಮಾಡಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಪ್ರತಿಯೊಂದು ದಾಖಲೆಗಳನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ವಾದ ಮಂಡನೆ ಮಾಡ್ತಿದ್ದಾರೆ. ಹಾಗೆ ಅಲ್ಲಿ ಇದ್ದಂತಹ ಸೆಕ್ಯೂರಿಟಿ ಗಾರ್ಡ್ ಪುನೀತ್ ಆಗಿರಬಹುದು, ಪವನ್ ಆಗಿರಬಹುದು, ಈ ಆರೋಪಿಗಳು ಏನ್ ಸ್ವ ಇಚ್ಛಾ ಹೇಳಿಕೆ ಕೊಟ್ಟಿದಾರಲ್ಲ, ಆ ಹೇಳಿಕೆಗಳನ್ನ ಇಟ್ಕೊಂಡೇ ಈಗ ಎಸ್ ಪಿ ಪಿ ಅವರು ವಾದವನ್ನ ಮಾಡ್ತಿದ್ದಾರೆ. ಚಾರ್ಜ್ ಶೀಟ್ ಅನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಅವ್ರು ಏನ್ ಹೇಳಿಕೆಗಳನ್ನ ಕೊಟ್ಟಿದಾರಲ್ಲ, ಆ ಹೇಳಿಕೆಗಳು ಸಂಪೂರ್ಣವಾಗಿ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಆ ಚಾರ್ಜ್ ಶೀಟ್ ನಲ್ಲಿ ಏನ್ ಉಲ್ಲೇಖ ಆಗಿದೆ ಆ ಪಾಯಿಂಟ್ ಬೇಸ್ ಮೇಲೆ ಈಗ ವಾದ ಮಾಡ್ತಾ ಇರುವಂತದ್ದು. ಸದ್ಯಕ್ಕೀಗ ಪೊಲೀಸರ ಮುಂದೆ ಸೆಕ್ಯೂರಿಟಿ ಗಾರ್ಡ್ ಆಗಿದ್ದಂತಹ ಪುನೀತ್ ಅವರು ಏನ್ ಸ್ವ ಇಚ್ಛಾ ಹೇಳಿಕೆಯನ್ನ ಕೊಟ್ಟಿದ್ರು ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತಾ ಇರೋದು. ಅದ ತದನಂತರ ಪವನ್ ಅವರು ಕೊಟ್ಟಿದ್ದಂತಹ ಹೇಳಿಕೆಯನ್ನ ಕೂಡ ಇಲ್ಲಿ ವಾದದಲ್ಲಿ ಉಲ್ಲೇಖ ಮಾಡಲಾಗ್ತಾ ಇದೆ. ಹಾಗಿದ್ರೆ ಪವನ್ ಏನ್ ಹೇಳ್ತಾನೆ, ಯಾವ ರೀತಿಯಾಗಿ ರೇಣುಕಾ ಸ್ವಾಮಿಯ ಕೊಲೆಗೆ ಸ್ಕೆಚ್ ಅನ್ನ ಹಾಕಲಾಗಿತ್ತು, ಯಾರ್ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಧನ್ರಾಜ್ ಪಾತ್ರ ಏನು, ನಂದೀಶ್ ಪಾತ್ರ ಏನು, ಪವನ್ ಪಾತ್ರ ಏನು, ಇವರೆಲ್ಲರೂ ಕೂಡ ರೇಣುಕಾ ಸ್ವಾಮಿ ಮೇಲೆ ಹಲ್ಲೆಯನ್ನ ಮಾಡಿದಾರಾ, ಹಲ್ಲೆ ಮಾಡಿದ್ರು ಯಾವ ವಸ್ತುಗಳಿಂದ ಹಲ್ಲೆ ಮಾಡಿದ್ದಾರೆ, ಪೊಲೀಸರು ಮಹಜರು ಮಾಡಿದಂತಹ ಸಂದರ್ಭದಲ್ಲಿ ಏನೆಲ್ಲ ವಸ್ತುಗಳನ್ನ ಸೀಸ್ ಮಾಡಿದಾರಲ್ಲ ಅದೇ ವಸ್ತುಗಳಿಂದ ಈಗ ಹಲ್ಲೆ ಮಾಡಿದಾರಾ, ಅಥವಾ ಮೇಲ್ನೋಟಕ್ಕೆ ತನಿಖೆ ಪೂರ್ಣಗೊಳಿಸಬೇಕು ಅಂತ ಹೇಳಿ ಪೊಲೀಸರು ಆ ವಸ್ತುಗಳು ಸಿಕ್ಕಿದೆ ಅಂತ ಉಲ್ಲೇಖ ಮಾಡಿದಾರಾ, ಅಥವಾ ಸಿಕ್ಕಿರುವಂತಹ ಎಲ್ಲಾ ದಾಖಲೆಗಳು ಕೂಡ ಕೇಸ್ಗೆ ಪುಷ್ಟಿಯನ್ನ ಕೊಡ್ತಾ ಇದೆಯಾ ಅನ್ನುವಂತಹ ನಿಟ್ಟಿನಲ್ಲಿ ವಾದ ಮಂಡನೆ ಮಾಡಲಾಗ್ತಾ ಇದೆ.
ಎಸ್ ಪಿ ಪಿ ಇಂದ ವಾದ ಮಂಡನೆ ಮುಂದುವರೆದಿದೆ. ರೇಣುಕಾಸ್ವಾಮಿ ಫೋಟೋ ತೆಗೆದು ವಿನಯ್ಗೆ ಕಳಿಸ್ತಾರೆ. ಸೊ ಪವನ್ ಹೇಳಿಕೆ ಕೊಡ್ತಾನೆ, ಹೆಂಗ್ ಗೊತ್ತಾಯ್ತು, ಯಾವ ರೀತಿ ಕರ್ಕೊಂಡ್ ಬಂದ್ರಿ, ಯಾವ ರೀತಿ ಸ್ಕೆಚ್ ಹಾಕಿದ್ರಿ ಅಂತ ಪೊಲೀಸರು ಕೇಳಿದಂತಹ ಪ್ರಶ್ನೆಗೆ ಸ್ವಇಚ್ಛಾ ಹೇಳಿಕೆ ಕೊಟ್ಟಿರುವಂತದ್ದು. ಇವನೇನಾ ಅಂತ ಕೇಳ್ತಾರೆ. ವಿನಯ್ನಿಂದ ಫೋಟೋ ಕನ್ಫರ್ಮ್ ಮಾಡ್ತಾರೆ. ತಮ್ಮ ವಾದಕ್ಕೆ ಪ್ರತಿಯಾಗಿ ಚಾರ್ಜ್ ಶೀಟ್ ಅನ್ನ ಕೂಡ ಸಬ್ಮಿಟ್ ಮಾಡಿದ್ದಾರೆ S P B Prasannakumar. June ಎಂಟನೇ ತಾರೀಕು ಮೊದಲು ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಲಾಗುತ್ತೆ. ಕರ್ಕೊಂಡ್ ಬರ್ತಾರೆ. ಏನೋ ಒಂದು ರೀಸನ್ ಹೇಳಿ ಆತನಿಗೆ. ಪಾಪ ಆತ ಮೆಡಿಕಲ್ ಶಾಪ್ ನಲ್ಲಿ ಕೆಲಸ ಮಾಡ್ತಿರ್ತಾನೆ. ದರ್ಶನ್ ಅವ್ರನ್ನ ಮೀಟ್ ಮಾಡಿಸ್ತೀನಿ, ಬನ್ನಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಅವನಿಗೆ ಪುಸಲಾಯಿಸಿ ಆತನನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಜೂನ್ ಎಂಟನೇ ತಾರೀಕು ಇಟಿಯೋಸ್ ಕಾರ್ನಲ್ಲಿ ಕಿಡ್ನಾಪ್ ಮಾಡ್ತಾರೆ ಆತನನ್ನ. ಕಿಡ್ನಾಪ್ಗೂ ಮುನ್ನ ಆಟೋ ರಿಕ್ಷಾದಲ್ಲಿ ಕರ್ಕೊಂಡು ಬರ್ತಾರೆ. ಯಾಕಂದ್ರೆ ಫುಲ್ಲಿ ಪ್ಲಾನ್ಡ್ ಸ್ಕೆಚ್ ಹಾಕಿದ್ರು. ರೇಣುಕಾಸ್ವಾಮಿಯನ್ನ ಯಾವ ರೀತಿ ಕರ್ಕೊಂಡ್ ಬರ್ಬೇಕು, ಕರ್ಕೊಂಡ್ ಬಂದಾದ್ಮೇಲೆ ಆತನಿಗೆ ಏನ್ ಗತಿ ಕಾಣಿಸ್ಬೇಕು ಅನ್ನುವಂಥದ್ದನ್ನೆಲ್ಲ ಮೊದಲೇ ಚರ್ಚೆಯನ್ನ ಮಾಡ್ಕೊಂಡಿದ್ರು. ಕಿಡ್ನಾಪ್ಗೂ ಮುನ್ನ ಆಟೋ ರಿಕ್ಷಾದಲ್ಲಿ ಕರ್ಕೊಂಡ್ ಬರ್ತಾರೆ, ಕಿಡ್ನಾಪ್ ಮಾಡ್ಕೊಂಡ್ ಬರ್ತಾರೆ. ಆ ದೃಶ್ಯಾವಳಿಗಳು ಕೂಡ ಸಿಕ್ಕಿದೆ. ಆ ಒಂದು ಪೆಟ್ರೋಲ್ ಬಂಕ್ನ ಹತ್ರ ನಿಲ್ಲಿಸ್ತಾರೆ. ಆ ಪೆಟ್ರೋಲ್ ಬಂಕ್ನಲ್ಲಿ ಇದ್ದಂತಹ ದೃಶ್ಯಾವಳಿಗಳು ಕೂಡ ಈಗ ದಾಖಲಾಗಿದೆ. ಕಿಡ್ನಾಪ್ ಮಾಡ್ಕೊಂಡು ದುರ್ಗಾ ಬಾರ್ ಬಳಿ ಬರ್ತಾರೆ. ಆ ದುರ್ಗಾ ಬಾಳಿ ಬಾರ್ ಬಳಿ ಬಂದಂತಹ ದೃಶ್ಯಾವಳಿಗಳು ಕೂಡ ಈಗ ಪೊಲೀಸರಿಗೆ ಸಿಕ್ಕಿರುವಂತದ್ದು. ಅಲ್ಲಿನ ಸಿಸಿ ಕ್ಯಾಮ್ರಾ ವಿಜುವಲ್ಸ್ ಕೂಡ ಇದೆ. ಹಾಗಿದ್ರೆ ಯಾವ ರೀತಿ ಹೇಳ್ತೀರಾ ಸಿ ವಿ ನಾಗೇಶ್ ಅವರೇ, ಇದೆಲ್ಲ ಮರುಸೃಷ್ಟಿ ಮಾಡ್ಬಿಟ್ಟಿದಾರಾ? ಹಾಗಿದ್ರೆ ಪೊಲೀಸರು ಸರಿಯಾಗಿ ತನಿಖೆ ಮಾಡಿದ್ದಾರೆ. ನೀವು ಅದೇನ್ ಮ್ಯಾಜಿಕಲ್ ಆಗಿ ಆಗ್ಬಿಟ್ಟಿದೆ ಅಂತ ಹೇಳಿದ್ರಲ್ಲ, ಯಾವುದು ಕೂಡ ಮ್ಯಾಜಿಕ್ ಅಲ್ಲ ಇದು. ಇದು ನಡೆದಿರುವಂತದ್ದನ್ನೇ ನಾವಿಲ್ಲಿ ಹೇಳ್ತಾ ಇರೋದು ಅಂತ ನ್ಯಾಯಾಧೀಶರ ಮುಂದೆ ವಾದ ಮಾಡ್ತಿದ್ದಾರೆ. ಹಾಗಿದ್ರೆ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಏನಾಯ್ತು? ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಪಟ್ಟಣಗೆರೆ ಶೆಡ್ಗೆ ರೀಚ್ ಆಗ್ತಾರೆ. ರೇಣುಕಾಸ್ವಾಮಿಯನ್ನ ಕರ್ಕೊಂಡು ಹೊರಡ್ತಾರಲ್ಲ ಇಟಿಯೋಸ್ ಕಾರ್ನಲ್ಲಿ, ಮಠ ಮಠ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಪಟ್ಟಣಗೆರೆ ಶೆಡ್ ಅನ್ನ ರೀಚ್ ಆಗ್ತಾರೆ. ಅಷ್ಟೊತ್ತಿಗೆ ಕೆಲ ಆರೋಪಿಗಳು ಒಳಗಿರ್ತಾರೆ ರೇಣುಕಾಸ್ವಾಮಿಯನ್ನ ಕಾಯ್ಕೊಂಡು. ಆರೋಪಿಗಳು ಏನಿದಾರಲ್ಲ, ಆ ಆರೋಪಿಗಳು ಒಳಗಡೆ ರೇಣುಕಾಸ್ವಾಮಿಯನ್ನ ಬಕಪಕ್ಷಿಯಂತೆ ಕಾಯ್ತಾ ಕೂತಿರ್ತಾರೆ. ಅವನ್ ಎಷ್ಟೊತ್ತಿಗೆ ಬರ್ತಾನೆ, ಯಾವಾಗ ಅವನಿಗೆ ಗತಿ ಕಾಣಿಸ್ತೀವಿ ಅಂತ ದರ್ಶನ್ ಅವರಿಗೆ ಪ್ರತಿಯೊಂದು ಮಾಹಿತಿಯನ್ನ ಕೊಡ್ತಿರ್ತಾರೆ. ಆರೋಪಿಗಳು ಶೆಡ್ ಲೊಕೇಶನ್ ಅನ್ನ ಕಳಿಸಿರ್ತಾರೆ. ಆರೋಪಿ ಮೂರು ಏಳು ಒಂಬತ್ತು ಮೊದಲೇ ಶೆಡ್ನಲ್ಲಿ ಇರ್ತಾರೆ. ಇವರೆಲ್ಲ ಸೇರ್ಕೊಂಡು ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡೋದಕ್ಕೆ ಶುರು ಮಾಡ್ತಾರೆ.